ಈ ದೃಶ್ಯದಲ್ಲಿ ಮಾತನಾಡುವ ಮಹಿಳೆ ಬೇರೆ ಯಾರೂ ಅಲ್ಲ, ಆಸ್ಪತ್ರೆಯ ರೋಗಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ದಿನವೂ ಆಹಾರ ನೀಡುವ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಆದರೆ ಕೋವಿಡ್ ಹೆಮ್ಮಾರಿಯ ಸಂದರ್ಭದಲ್ಲಿ ವಿಶೇಷ ವೈದ್ಯರ ತಂಡ ಆಗಮಿಸಿದಾಗ ಅವರಿಗೆ ಒಂದು ತಿಂಗಳು ಊಟ, ಕಾಫಿ, ತಿಂಡಿ ಹೀಗೆ ನೀಡಿದ್ದು ಅದರ ಸಂಪೂರ್ಣ ವರದಿ ಸಹ ಇಟ್ಟುಕೊಂಡಿದ್ದಾರೆ. ಆದರೆ ಕೋವಿಡ್ ಬಂದು ಹೋಗಿ 2 ವರ್ಷ ಕಳೆಯುತ್ತಿದ್ರೂ ಸಹ ಬಿಲ್ ಹಣ ಕೇಳಿದ್ರೆ ಆಸ್ಪತ್ರೆಯ ಆಡಳಿತ ಮಂಡಳಿಯ ಅಧಿಕಾರಿಗಳು ಅವರಿವರ ಮೇಲೆ ಹೇಳಿಕೊಂಡೇ ಕಾಲಹರಣ ಮಾಡಿದ್ದ ಪರಿಣಾಮ ಇದೀಗ ಕುಟುಂಬ ನಿರ್ವಹಣೆಗೆ ಅಂಗಲಾಚುವಂತೆ ಆಗಿದೆ. ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟವೆಂಬ ಗಾದೆಯಂತೆ ಕುಟುಂಬದ ಯಜಮಾನನಾಗಿದ್ದ ಈಕೆಯ ಗಂಡ ರಮೇಶ್ ಆಕ್ಸಿಡೆಂಟ್ ಒಂದರಲ್ಲಿ ಕಾಲುಗಳು ಸ್ವಾಧೀನವಿಲ್ಲದೆ ಕೌಟುಂಬಿಕ ಜೀವನ ಅಸ್ತವ್ಯಸ್ತವಾಗಿದೆ. ಆದರೂ ಸಹ ಬೆಂಬಿಡದ ದಿಟ್ಟ ಮಹಿಳೆ ಗಂಡನ ವೃತ್ತಿಯನ್ನೇ ಮುಂದುವರೆಸಿ ಕುಟುಂಬ ನಿರ್ವಹಣೆ ಮಾಡಿಕೊಂಡು ಹೋಗುತ್ತಿರುವುದು ಒಂದೆಡೆಯಾದರೆ, ಇದೀಗ ತಾಲೂಕು ಆರೋಗ್ಯ ಅಧಿಕಾರಿಯ ಬೇಜವಾಬ್ದಾರಿಯಿಂದಾಗಿ ಬಿಲ್ ಬಾಕಿ ಉಳಿಸಿಕೊಂಡು ಆಸ್ಪತ್ರೆ ಕಚೇರಿ ಅಲಿಯುವುದರ ಮೂಲಕ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದಾಳೆ. ಊಟ ಕೊಟ್ಟಿದ್ದ ತಪ್ಪಿಗೆ ಬಿಲ್ ಬಾಕಿಯಿಂದಾಗಿ ತನ್ನ ಪರಿವಾರವನ್ನು ಬೀದಿಗೆ ಬರುವಂತೆ ಆಗಿದೆ. ಸುಮಾರು 1.5 ಲಕ್ಷ ರೂಗಳಷ್ಟು ಬಾಕಿ ಉಳಿಸಿಕೊಂಡಿದ್ದಾರೆ ಎಂದು ತನ್ನ ಅಸಹಾಯಕತೆಯನ್ನು ತೋಡಿಕೊಂಡಿದ್ದಾರೆ.
ಒಂದು ಡಾಕ್ಟರ್ಸ್ ಫಾರ್ you ಅಂತ ಒಂದು ಸ್ಟಾಫನ್ನು ಕರೆಸಿ ನಮ್ಮ ಕಡೆಯಿಂದ ಒಂದು ತಿಂಗಳ ತನಕ ಊಟ ಕೊಡಿಸಿದ್ದಾರೆ. ಅದ್ರದ್ದು ಇದುವರೆಗೂ ಕೇಳಿದ್ರೆ ಇವತ್ತು ನಾಳೆ, ಇವತ್ತು ನಾಳೆ, ಇವತ್ತು ನಾಳೆ ಅಂತ 3 ವರ್ಷದಿಂದ ಸಾಧಿಸಿ ಇದು ಮಾಡ್ತಿದ್ದಾರೆ. ನಮಗೆ ಬಿಲ್ ಕೊಟ್ಟಿಲ್ಲ. ಅದು ಕುಟುಂಬದಲ್ಲಿ ನಮ್ಮ ಯಜಮಾನರು ಬಂದು ಅಂಗವಿಕಲರು, ಅಂದರೆ ಒಂದು ಆಕ್ಸಿಡೆಂಟಲ್ಲಿ ಅವರು ಸ್ಪೈನಲ್ ಕಾರ್ಡ್ ಇಂಜುರಿ ಪೇಷಂಟ್ ಆಗಿರ್ತಾರೆ. ಒಂದು ಮಗು ನನಗೆ ಒಂದು 8th standard ಓದ್ತಿದೆ, ಇನ್ನೊಂದು ಫೈನಲ್ ಇಯರ್ BCom ಎಲ್ಲ ಎಜುಕೇಷನ್ ಮಾಡ್ತಾ ಇರೋರು. ಬಟ್ ಇದನ್ನೇ ನಂಬ್ಕೊಂಡು ನಾನು ಜೀವನ ಮಾಡ್ತಾ ಇರೋದು. ಇದು ನಂಬ್ಕೊಂಡು ಮತ್ತೆ ನೋಡಿ ಈ ಥರ ಎಲ್ಲ ಸಮಸ್ಯೆಯಿಂದ ನನಗೆ ಒಂದು ಇದಾಗಿ ಈ ನಡುವೆ ಇತ್ತೀಚೆಗೆ ನನಗೆ ಈ ಜೀವ ಬೇಡ, ಈ ಮಕ್ಕಳು ಬೇಡ, ಏನೂ ಬೇಡ, ನನಗೆ ಏನಾದರೂ ಒಂದು ನನ್ನ ಆತ್ಮಹತ್ಯೆ ಮಾಡ್ಕೊಬೇಡ, ನಾನು ಅಷ್ಟು ಸೊರಗೋಗ್ಬಿಟ್ಟಿದ್ದೀನಿ ಇವರು ಅಲಸೋ ರೀತಿಯಿಂದ ನೋಡಿ.
ಇನ್ನು ನ್ಯಾಯ ಸಿಗಲಿಲ್ಲವೆಂದರೆ ಆಸ್ಪತ್ರೆ ಮುಂಭಾಗದಲ್ಲಿಯೇ ಆತ್ಮಹತ್ಯೆಗೆ ಶರಣಾಗಬೇಕಾಗುತ್ತದೆ ಎಂದು ಅಧಿಕಾರಿಗಳ ಮುಂದೆಯೇ ತನ್ನ ನೋವನ್ನು ತೋಡಿಕೊಂಡಿದ್ದರಿಂದ ಸಾರ್ವಜನಿಕರು ಸಹ ಅನ್ನ ಕೊಟ್ಟವರಿಗೆ ಈ ರೀತಿಯ ತೊಂದರೆ ಕೊಡಬಾರದು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. Haider Sab, E news TV, Devanahalli.